ಇನ್ನೇನು ನವರಾತ್ರಿ ಮುಗಿದು ನಮಗೆ ಮುಂದೆ ಬರುವಂಥ ಅತಿ ಮುಖ್ಯವಾದ ಹಬ್ಬ ಅಂತ ಹೇಳಿದ್ರೆ ದೀಪಾವಳಿ. ಈ ವರ್ಷ ದೀಪಾವಳಿ ಯಾವ ದಿನದಂದು ಬರ್ತಾ ಇದೆ, ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಯಾವಾಗ ನೆರವೇರಿಸಬೇಕು, ದೀಪಾವಳಿಯ ಹಿನ್ನೆಲೆ ಏನು ಅನ್ನೋದನ್ನು ನೋಡೋಣ. ಈ ವರ್ಷ ನಮಗೆ ಅಕ್ಟೋಬರ್ 20, 21, 22ನೇ ತಾರೀಕು ದೀಪಾವಳಿ ಹಬ್ಬ ಬರ್ತಾ ಇದೆ. 3 ದಿನಗಳ ಕಾಲ ಕರ್ನಾಟಕದಲ್ಲಿ ದೀಪಾವಳಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ನರಕ ಚತುರ್ದಶಿ, ಬಲಿಪಾಡ್ಯಮಿ, ಮಧ್ಯದಲ್ಲಿ ಬರುವಂಥ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆ, ಈ ಮೂರೂ ಹಬ್ಬಗಳು ತುಂಬಾ ವಿಶೇಷ ಅಂತ ಹೇಳ್ಬೋದು. ಕೃಷ್ಣನು ನರಕಾಸುರನನ್ನು ವಧಿಸಿ ಆ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡುವ ಸಲುವಾಗಿ ನರಕ ಚತುರ್ದಶಿಯನ್ನು ತ್ರೇತಾಯುಗದಿಂದಲೇ ಆಚರಣೆ ಮಾಡ್ತಾ ಬಂದಿದ್ದಾರೆ. ಇನ್ನು ರಾಮನನು ರಾವಣನನ್ನು ಸಂಹಾರ ಮಾಡಿ ಅಯೋಧ್ಯೆಗೆ ವಾಪಸಾದ ದಿನವನ್ನು ದೀಪಾವಳಿಯಾಗಿ ದ್ವಾಪರ ಯುಗದಲ್ಲೇ ಒಂದು ದೀಪಾವಳಿಯ ಆಚರಣೆಯನ್ನು ಬೆಳಕಿಗೆ ತಂದಿದ್ದಾರೆ. ವಾಮನನು ಬಲಿಚಕ್ರವರ್ತಿಯನ್ನು ಕೊಂದ ದಿನವನ್ನು ಬಲಿಪಾಡ್ಯಮಿಯಾಗಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ಈ ಮೂರೂ ದಿನಗಳು ತುಂಬಾ ಮಹತ್ವ ಇರುವಂಥ ದಿನಗಳು ಅಂತ ಹೇಳ್ಬೋದು. ಇನ್ನು ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದು ತುಂಬಾ ಉತ್ತಮ ಫಲಗಳನ್ನು ನಮಗೆ ವರ್ಷವಿಡೀ ಕೊಡುವಂಥ ಮಹತ್ತರವಾದ ದಿನ ಅಂತ ಹೇಳ್ಬೋದು. ಈ ವರ್ಷ ನಮಗೆ ಅಮಾವಾಸ್ಯೆ ತಿಥಿ ಟೈಮಿಂಗ್ಸ್ ಯಾವಾಗ ಬಂದಿದೆ ಅಂತ ನೋಡೋದಾದರೆ ಅಕ್ಟೋಬರ್ 20ನೇ ತಾರೀಕು ಶುರುವಾದ ಅಮಾವಾಸ್ಯೆ ತಿಥಿ ನಮಗೆ ಅಕ್ಟೋಬರ್ 21ರವರೆಗೆ ಇರುತ್ತೆ. ಅಂದರೆ ಈ ವರ್ಷ ನಮಗೆ ಅಕ್ಟೋಬರ್ 20 ಮತ್ತು 21 ಎರಡೂ ದಿನಗಳು ನಮಗೆ ಅಮಾವಾಸ್ಯೆ ತಿಥಿ ಇರುತ್ತೆ. ಅಮಾವಾಸ್ಯೆಯ ಟೈಮಿಂಗ್ಸನ್ನು ನೋಡೋದಾದರೆ ಅಕ್ಟೋಬರ್ 20ನೇ ತಾರೀಕು ಮಧ್ಯಾಹ್ನ 3:44 ಶುರುವಾದ ಅಮಾವಾಸ್ಯೆ ಅಕ್ಟೋಬರ್ 21ನೇ ತಾರೀಕು 5:54 ಇರುತ್ತೆ. ಅಕ್ಟೋಬರ್ 20 ಮತ್ತು 21 ಎರಡೂ ದಿನದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಬರುತ್ತೆ. ಇನ್ನು ಪ್ರದೋಷ ಕಾಲ ನಮಗೆ 5:58 8:25 ಇರುತ್ತೆ. ಅಕ್ಟೋಬರ್ 20ನೇ ತಾರೀಕು ಪ್ರದೋಷ ಕಾಲ ಬಂದಿದೆ. ಆ ಸಮಯದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದು ತುಂಬಾ ಉತ್ತಮ. ಆದ್ದರಿಂದ ಅಕ್ಟೋಬರ್ 20ನೇ ತಾರೀಕು ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ಪೂಜೆ ನೆರವೇರಿಸೋದಕ್ಕೆ ತುಂಬಾ ಉತ್ತಮ ಮುಹೂರ್ತ ಅಂತ ಹೇಳ್ಬೋದು. ಅಕ್ಟೋಬರ್ 20ನೇ ತಾರೀಕು ಸಂಜೆ ಪ್ರದೋಷ ಕಾಲದಲ್ಲಿ 5:58 8:25 ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಉತ್ತಮ ಮುಹೂರ್ತ. ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ನೀವು ಸಹ ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಮಡಿಬಟ್ಟೆಯನ್ನು ಧರಿಸ್ಕೊಂಡು ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿ ಲಕ್ಷ್ಮಿಯ ಗಣೇಶನನ್ನು ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡೋದ್ರಿಂದ ವರ್ಷ ಪೂರ್ತಿ ನಮಗೆ ಧನಧಾನ್ಯ ಸಿರಿ ಸಂಪತ್ತಿನ ಸಮೃದ್ಧಿ ಅನ್ನೋದು ಮನೆಗೆ ಉಂಟಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅಕ್ಟೋಬರ್ 20ನೇ ತಾರೀಕು ಬೆಳಿಗ್ಗೆ ಅಭ್ಯಂಗನ ಸ್ನಾನ ಅಂದರೆ ಎಣ್ಣೆ ನೀರಿನ ಸ್ನಾನವನ್ನು ಮನೆ ಮಂದಿಯೆಲ್ಲ ಮಾಡಿ ಹೊಸ ಉಡುಪುಗಳನ್ನು ಧರಿಸಿ 3 ದಿನ ಸಂಜೆ ವೇಳೆಗೆ ಪಟಾಕಿಯನ್ನು ಹೊಡೆದು ಸಿಹಿ ತಿಂದು ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡಬೇಕು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.